ಶುಭೋದಯ ಕರ್ನಾಟಕ, ನಮಸ್ತೆ, ಗುಡ್ ಮಾರ್ನಿಂಗ್ ನನ್ನೆಲ್ಲ ಪ್ರೀತಿಯ ಕನ್ನಡಿಗರಿಗೆ. ಈಗ ಸಮಯ ಆಗಿದೆ ಬೆಳಗಿನ ಜಾವ 5:40. ಸೊ ಇವತ್ತು ನಾವು ಹೋಗ್ತಿರೋಂಥ ಪ್ಲೇಸ್ ಬಂದು ನೂಸಾ ಪೆನಿಡಾ ಐಲ್ಯಾಂಡ್ ಅಂತ. ಅದು ನಾವು ಸ್ಟೇ ಮಾಡಿರೋ ಹೋಟೆಲಿಂದ ಆಲ್ಮೋಸ್ಟ್ 3 ಅವರ್ಸ್ ಜರ್ನಿ ಆಗುತ್ತೆ. ಬೈ ಕಾರ್ 1 ಅವರ್ ಜರ್ನಿ ಮಾಡಬೇಕು. ಅದಾದಮೇಲೆ ಕ್ಲೋಸ್ ಟು 2 ಅವರ್ಸ್ ಬೋಟಲ್ಲಿ ಹೋಗಬೇಕಾಗುತ್ತೆ. ಸೊ ಅದಕ್ಕಿಂತ ಮುಂಚೆ ಬೇಗ ಬೇಗ ಹೊರಡ್ಬೇಕು ನಾವು. ಸೊ ಬೇಗ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಹೋಟೆಲಿಂದ ಹೊರಡೋಣ ಬನ್ನಿ. ಬ್ರೇಕ್ಫಾಸ್ಟ್ ಏನಿದೆ ಅಂತ ನೋಡೋಣ ಈಗ. ನಮ್ಮೂರಲ್ಲಿ ಟೊಮೊಟೊ ರೇಟ್ ಜಾಸ್ತಿ ಅಂತಂದರೆ ಈ ಊರಲ್ಲಿ ಟೊಮೊಟೊನ ಹಂಗೆ ಕಟ್ ಮಾಡಿ ಇಟ್ಟಿದ್ದಾರೆ. ಚಿಕನ್ ಸಾಸೇಜ್ ಮಡಗಿದ್ದಾರೆ ಮತ್ತು ಚಿಕನ್ ಪೆಪ್ಪರ್ ಇಟ್ಟಿದ್ದಾರೆ. ಸೊ ಎಷ್ಟೊಂದು ನಾನ್ ವೆಜ್ ಐಟಮ್ಗಳಿದೆ. ಏನೋ ಮೆಣಸಿನ್ಕಾಯಿ ಕಟ್ ಮಾಡಿ ಸಲಾಡ್ ಮಾಡಿದ್ದಾರೆ. ಓ, ವೈಟ್ ರೈಸ್ ಕೂಡ ಇದೆ. ಬಟ್ ಇದು ಯಾವುದು ತಿನ್ನೋಕ್ಕಾಗಲ್ಲ. ಸೊ ನೋಡೋಣ ಏನು ತಿನ್ಬೋದು ಅಂತ. ಬಟ್ ಇದ್ರ ಜೊತೆಗೆ ಬ್ರೆಡ್ ಇದೆ, ಬಟರ್ ಇದೆ, ಜಾಮ್ ಇದೆ. ನೋಡೋಣ ಏನಾಗುತ್ತೆ, ತಿನ್ಬಿಟ್ಟು ಬೇಗ ಹೊರಡೋಣ, ಯಾಕಂದರೆ ಕಾರ್ ವೇಟ್ ಮಾಡ್ತಾಯಿದೆ ನಮಗೋಸ್ಕರ. ನಮಗೋಸ್ಕರ ಕ್ಯಾಬ್ ವೇಟ್ ಮಾಡ್ತಿದೆ, ಬನ್ನಿ ತಡ ಮಾಡದೆ ಹೊರಡೋಣ ಈಗ. ಓಕೆ, ಇದೇ ಆ ಹಾರ್ಬರ್. ಸೊ ಇಲ್ಲಿಂದ ನಾವೀಗ ಹೊರಡಬೇಕು. ಸೇಮು ಫ್ಲೈಟಲ್ಲಿ ಚೆಕ್ ಇನ್ ಮಾಡ್ತಾ ಅದೇ ಥರ ಚೆಕ್ ಇನ್ ಮಾಡಿ ಇಲ್ಲೂ ಸಹ ಹೊರಡೋಣ ಬನ್ನಿ. ಸಖತ್ ಜನ ಇದ್ದಾರೆ, ಅವರೆಲ್ಲ ಚೆಕ್ ಇನ್ ಮಾಡಲಿ ಹೊರಡ್ತಾ ಇದ್ದಾರೆ. ಸೊ ನಾವೀಗ ಚೆಕ್ ಇನ್ ಮಾಡ್ತಾ ಇದ್ದೀವಿ. ಬಟ್ ಇವತ್ತೇನೋ ಪಬ್ಲಿಕ್ ಹಾಲಿಡೇ ಇರೋದ್ರಿಂದ ತುಂಬ ಅಂದರೆ ತುಂಬಾ ಕ್ರೌಡ್ ಇದೆ ಇಲ್ಲಿ. ಸೊ ಈ ಜನಗಳ ಮಧ್ಯೆ ನಮ್ಮದು ಬೋಟ್ಲಿ ಅಂತ ಹುಡುಕೊಂಡು ನಾವು ಹೋಗಿ ನಮ್ಮ ಬೋಟ್ಗೆ ಕೂತ್ಕೋಬೇಕು. ಸೊ ಬನ್ನಿ ಹೋಗೋಣ. ನಾವೀಗ ಐಲ್ಯಾಂಡ್ ಬಂದು ಇಳಿದಿದ್ದೀವಿ ನೂಸಾ ಪೆನಿಡಾಗೆ. ಇಲ್ಲಿಂದ ನಾವು ಬೇರೆ ಬೇರೆ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡಬೇಕು ಅಂತಂದರೆ ಇಲ್ಲಿಂದ ಕ್ಯಾಬ್ನ ಅಥವಾ ಕಾರ್ನ ರೆಂಟ್ ತೊಗೋಬೇಕು. ಸೆಲ್ಫ್ ಡ್ರೈವ್ ಸಿಗಲ್ಲ ಇಲ್ಲಿ. ಸೆಲ್ಫ್ ಡ್ರೈವ್ ಸಿಗೋದು ಬರೀ ಬೈಕ್ ಮಾತ್ರ. ಸೊ ನಾವು ಕ್ಯಾಬ್ನ ಆಲ್ರೆಡಿ ಬುಕ್ ಮಾಡಿದ್ದೀವಿ. ಬನ್ನಿ ಕ್ಯಾಬಲ್ಲಿ ಹೊರಡೋಣ ಈಗ. ಮೇಯ್ನಾಗಿ ಐಲ್ಯಾಂಡಲ್ಲಿ ನೋಡಬೇಕಾಗಿರೋ ಮೂರು ಪ್ಲೇಸ್ ಇದೆ. ಒಂದು ಬಂದು ಕ್ಲಿಂಕಿಂಗ್ ಬೀಚ್, ಇನ್ನೊಂದು ಏಂಜಲ್ಸ್ ಬಿಲ್ಬಾಂಗ್ ಮತ್ತು ಬ್ರೋಕನ್ ಬೀಚ್. ಓಕೆ, ಇವಾಗ ನಾವು ಎಂಟ್ರ್ ಆಗ್ತಾಯಿದ್ದೀವಿ ಕ್ಲಿಂಕಿಂಗ್ ಬೀಚ್. ಓಕೆ, ಇದು ಕ್ಲಿಂಕಿಂಗ್ ಬೀಚು. ಸ್ವಲ್ಪ ಒಂದು 200 ಮೀಟರ್ಸ್ ನಡಿಬೇಕು ಪಾರ್ಕಿಂಗ್ ಮಾಡಿದ್ಮೇಲೆ. ತುಂಬಾ ಕ್ರೌಡ್ ಇತ್ತು ನಾವು ಬಂದಾಗ. See, this is the view of Kelingking Beach.
ಇಲ್ಲಿಂದ ಮಿಕ್ಕಿದ ಎರಡು ಪ್ಲೇಸು ಹತ್ತತ್ರ ಅಕ್ಕಪಕ್ಕದಲ್ಲಿರೋದು. ಇವಾಗ ಆಂಜಲ್ಸ್ ಬಿಲ್ಬಾಂಗ್ ಹೋಗೋಣ, ಅದಾದಮೇಲೆ ಬ್ರೋಕನ್ ಏಂಜಲ್ಸ್ಗೆ ಹೋಗ್ಬೋದು. ಸೊ ಇದು ಆಂಜಲ್ಸ್ ಬಿಲ್ಬಾಂಗ್ ಬೀಚು. ಸೊ ಇದು ಸ್ಪೆಷಾಲಿಟಿ ಅಂತಂದರೆ ನೀರು ತುಂಬ ಕಮ್ಮಿ ಇರುತ್ತೆ, ಇದ್ದಕ್ಕಿದ್ದಂಗೆ ಜಾಸ್ತಿ ಆಗ್ಬಿಡುತ್ತೆ. ನಾವು ಈ ನೀರಲ್ಲಿ ಆಟ ಆಡಬೇಕು ಅಂತ ಅಂದ್ಕೊಂಡ್ವಿ, ಅಂದರೆ ಕೆಳಗಡೆ ಇಳಿದೋಗಿ, ಬಟ್ ಇಳಿಯೋಕ್ಕಾಗಲಿಲ್ಲ. ಏನಕ್ಕಂದರೆ ತುಂಬಾ ಫೋರ್ಸ್ಫುಲ್ ಇರುತ್ತೆ ನೀರು, ಇದ್ದಕ್ಕಿದ್ದಂಗೆ ನೀರು ತುಂಬಾ ಮೇಲೆ ಬರುತ್ತೆ. ಇದು ತುಂಬಾ ಅಂದರೆ ತುಂಬ ಡೇಂಜರಸ್ ಬೀಚ್ ಆಗಿರೋದ್ರಿಂದ ಒಳಗೆ ಕೆಳಗಡೆ ಇಳಿಯೋದಕ್ಕೆ ಯಾರನ್ನೂ ಬಿಡಲ್ಲ. ಸೊ ಇಲ್ಲೇ ವಿಡಿಯೋದಲ್ಲಿ ನೋಡ್ಬೋದು ನೀವು ಅಲ್ಲಿ. ಈಗ ನಾವು ನೆಕ್ಸ್ಟ್ ಹೋಗ್ತಿರೋಂಥ ಬೀಚ್ ಬಂದು ಬ್ರೋಕನ್ ಏಂಜಲ್ ಬೀಚ್. ಸೊ ಇದು ಬ್ರೋಕನ್ ಅಂತ ಏನಕ್ಕೆ ಕರೀತಾರೆ ಅಂತಂದರೆ ಅಲೆಗಳು ತುಂಬ ರಭಸವಾಗಿ ತುಂಬ ಫಾಸ್ಟಾಗಿ ಬರುತ್ತೆ. ಹಾಗೂ ಬಂದಂಥ ಅಲೆಗಳು ಏನು ಮಾಡ್ತಿದೆ ಅಂತಂದರೆ ಕಂಪ್ಲೀಟಾಗಿ ಒಂದು ಬೆಟ್ಟ ಥರ ಅಥವಾ ಹೇಗಿತ್ತು ಅದು ಗುಹೆ ಥರ ಕೊರೆದಿದೆ ಅದು. ಸೊ ಈಗ ನೋಡ್ಬೋದು ನೀವು ಅಲ್ಲಿ, ಅದು ಅಷ್ಟು ಫೋರ್ಸ್ಫುಲ್ಲಾಗಿ ಬಂದು ಕೊರೆದಿರೋದ್ರಿಂದ ಇದನ್ನು ಬ್ರೋಕನ್ ಬೀಚ್ ಅಂತ ಕರೀತಾರೆ ಇದನ್ನು. ಇಲ್ಲಿ ನೋಡ್ಬೋದು ನೀವು ಅಲ್ಲಿ ಹೇಗೆ ಬಂಡೆಕಲ್ಲನ್ನ ಅಲೆಗಳು ಕೊರ್ಕೊಂಡು ಒಳಗೆ ಬಂದಿದೆ ಅಂತ. ಈ ಐಲ್ಯಾಂಡಿಂದ ನಾವು ವಾಪಸ್ ರಿಟರ್ನ್ ನಮ್ಮನ್ನ ಕೂಟಾ ಸಿಟಿ ಅಂದರೆ ನಾವೆಲ್ಲಿ ಸ್ಟೇ ಮಾಡಿದ್ದೀವಿ ಅಲ್ಲಿಗೆ ಹೋಗಬೇಕು ಅಂತಂದರೆ 4:30ಗೆ ಲಾಸ್ಟ್ ಬೋಟ್ಗಳಿರುತ್ತೆ. ಆ ಬೋಟ್ನ ನಾವು ಕ್ಯಾಚ್ ಮಾಡಬೇಕು. ಆ ಬೋಟ್ನ ಕ್ಯಾಚ್ ಮಾಡಿದ್ರೆ ಮಾತ್ರ ವಾಪಸ್ ನಾವು ಸಿಟಿ ಹೋಗೋಕ್ಕಾಗೋದು. ಇಲ್ಲಾಂದರೆ ಇವತ್ತು ಇಲ್ಲೇ ಸ್ಟೇ ಮಾಡಿ ಬೆಳಗ್ಗೆಗೆ ಮತ್ತೆ ಅರ್ಲಿ ಮಾರ್ನಿಂಗ್ ಅಥವಾ ಬೇಗ ಯಾವ್ದು ಸಿಗುತ್ತೆ ಆ ಒಂದು ಬೋಟಲ್ಲಿ ಹೋಗಬೇಕಾಗುತ್ತೆ.
ಎಲ್ಲರೂ ರಿಟರ್ನ್ ಜರ್ನಿ ಮಾಡಿಕೊಂಡು ವಾಪಸ್ ಬರ್ಬೇಕಾದ ವಿಮಾನ ಇಲ್ಲಿ ತುಂಬ ಗಾಳಿಪಟ ಹಾರ್ತಾ ಇತ್ತು. ಏನಕ್ಕೆ ಹಾರಾಡ್ತಿದೆ ಅಂತ ಕೇಳಿದಾಗ ಗೊತ್ತಾಗಿದ್ದ ವಿಷಯ, ಇವತ್ತು ಇಂಡೋನೇಷ್ಯಾದ ಸ್ವತಂತ್ರ ದಿನಾಚರಣೆ. ಸ್ವತಂತ್ರ ಬಂದು 78 ವರ್ಷ ಆಗಿರೋ ಖುಷಿಗೆ ಇಲ್ಲಿನ ಜನ ಗಾಳಿಪಟನ ಹಾರಿಸೋ ಮುಖಾಂತರ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ.
ಬೆಳಿಗ್ಗೆ ನಮ್ಮನ್ನ ಪಿಕ್ ಮಾಡೋಕ್ಕೆ ಹೋಟ್ಲ್ ಹತ್ರ ಯಾರು ಬಂದಿದ್ರು ಅವರೇ ವೆಯ್ಟ್ ಮಾಡ್ತಾಯಿದ್ರು. ಸೊ ಅವ್ರ ಜೊತೆ ನಾವೀಗ ವಾಪಸ್ ರೂಮ್. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿದಂಥ ಎಲ್ಲ ಕನ್ನಡಿಗರಿಗೆ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.